ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಆದಿಶಕ್ತಿಯನ್ನು ನವರೂಪಗಳಲ್ಲಿ ಆರಾಧಿಸಿ ಇಂದು ನಾವು ಆ ದಿವ್ಯ ಪರ್ವದ ಕಿರೀಟಪ್ರಾಯವಾದ ದಿನ, ಅಧರ್ಮದ ಮೇಲೆ ಧರ್ಮದ ವಿಜಯವನ್ನು ಆಚರಿಸುವ ಮಹಾಪರ್ವ ವಿಜಯದಶಮಿಯ ಬಗ್ಗೆ ತಿಳಿಯೋಣ. ಈ ದಿನ ಕೇವಲ ಹಬ್ಬವಲ್ಲ, ಇದು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೆ, ಶತ್ರುಕಾಟಕ್ಕೆ, ನಿಂತು ಹೋದ ಕೆಲಸಗಳಿಗೆ ಮತ್ತು ಆರ್ಥಿಕ ಸಂಕಷ್ಟಗಳಿಗೆ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವ ದಿನ. ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲ ಅತ್ಯಂತ ಶಕ್ತಿಶಾಲಿ ಮತ್ತು ಪರಿಣಾಮಕಾರಿ ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಆದ್ದರಿಂದ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮೊದಲಿಗೆ ಈ ಪವಿತ್ರ ದಿನದ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳೋಣ. ದಶಮಿ ತಿಥಿಯು ಅಕ್ಟೋಬರ್ ಒಂದು ಸಂಜೆ ಏಳು ಒಂದಕ್ಕೆ ಆರಂಭವಾಗಿ ಅಕ್ಟೋಬರ್ ಎರಡು ಸಂಜೆ ಏಳು ಹತ್ತಕ್ಕೆ ಮುಕ್ತಾಯಗೊಳ್ಳುತ್ತದೆ. ಉತ್ತರಾಷಾಢ ನಕ್ಷತ್ರವು ಬೆಳಿಗ್ಗೆ ಒಂಬತ್ತು ಹದಿಮೂರರವರೆಗೆ ಇರುತ್ತದೆ. ನಂತರ ಶ್ರವಣ ನಕ್ಷತ್ರ ಆರಂಭವಾಗುತ್ತದೆ. ಸುಕರ್ಮ ಯೋಗವು ರಾತ್ರಿ ಹನ್ನೊಂದುವರೆವರೆಗೆ ಇರುತ್ತದೆ. ತೈತಿಲೀಕರಣವು ಬೆಳಿಗ್ಗೆ ಏಳು ಹನ್ನೊಂದರವರೆಗೆ ಇರುತ್ತದೆ. ನಂತರ ಗರಜಕರಣ ಆರಂಭವಾಗುತ್ತದೆ. ಇಂದು ಬೆಳಿಗ್ಗೆ ಸೂರ್ಯೋದಯವಾಗುವುದು ಆರು ಹದಿನೈದಕ್ಕೆ, ಸೂರ್ಯಾಸ್ತ ಇಂದು ಸಂಜೆ ಆರು ಎಂಟಕ್ಕೆ. ರಾಹುಕಾಲ ಇರುವುದು ಮಧ್ಯಾಹ್ನ ಒಂದು ಮೂವತ್ತೊಂಬತ್ತರಿಂದ ಮೂರು ಎಂಟರವರೆಗೆ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಆರಂಭಿಸಬೇಡಿ. ಇಂದು ಅತ್ಯಂತ ಶುಭ ವಿಜಯ ಮುಹೂರ್ತವಿರುವುದು ಮಧ್ಯಾಹ್ನ ಎರಡು ಒಂಬತ್ತರಿಂದ ಎರಡು ಐವತ್ತಾರರವರೆಗೆ. ಯಾವುದೇ ಹೊಸ ಕಾರ್ಯ, ಒಪ್ಪಂದ ಅಥವಾ ಖರೀದಿಗೆ ಇದು ಸರ್ವಶ್ರೇಷ್ಠ ಸಮಯ. ಅಪರಾಹ್ನ ಪೂಜೆಯ ಸಮಯ ಇರುವುದು ಮಧ್ಯಾಹ್ನ ಒಂದು ಇಪ್ಪತ್ತೊಂದರಿಂದ ಮೂರು ನಲವತ್ನಾಲ್ಕರವರೆಗೆ. ಈ ದಿನವು ವಿಜಯದಶಮಿ, ದಸರಾ, ಆಯುಧ ಪೂಜೆ, ದುರ್ಗಾ ವಿಸರ್ಜನೆ ಮತ್ತು ಮಧ್ವಾಚಾರ್ಯರ ಜಯಂತಿಯಂತಹ ಅನೇಕ ಮಹತ್ವಪೂರ್ಣ ಆಚರಣೆಗಳನ್ನು ಒಳಗೊಂಡಿದೆ. ವಿಜಯದಶಮಿ ಹಿಂದೆ ಎರಡು ಮಹಾನ್ ಪೌರಾಣಿಕ ಕಥೆಗಳು ಇವೆ. ಶ್ರೀರಾಮನ ವಿಜಯ. ತ್ರೇತಾಯುಗದಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನು ಲಂಕಾಧಿಪತಿ ರಾವಣನನ್ನು ಸಂಹರಿಸಿ ಸೀತಾಮಾತೆಯನ್ನು ಸೆರೆಯಿಂದ ಬಿಡಿಸಿದ್ದು ಇದೇ ಪವಿತ್ರ ದಿನದಂದು. ಇದು ಅಧರ್ಮದ ಪ್ರತೀಕವಾದ ರಾವಣನ ಮೇಲೆ ಧರ್ಮದ ಪ್ರತೀಕಾರವಾದ ರಾಮನ ವಿಜಯವಾಯಿತು. ಲೋಕಕಂಟಕನಾಗಿದ್ದ ಮತ್ತು ದೇವತೆಗಳನ್ನು ಭಯಭೀತನಾಗಿಸಿದ್ದ ಮಹಿಷಾಸುರನೆಂಬ ರಾಕ್ಷಸನನ್ನು ಆದಿಶಕ್ತಿಯು ಚಾಮುಂಡೇಶ್ವರಿಯ ರೂಪದಲ್ಲಿ ಒಂಬತ್ತು ದಿನಗಳ ಕಾಲ ಹೋರಾಡಿ ಹತ್ತನೇ ದಿನವಾದ ವಿಜಯದಶಮಿಯಂದು ಸಂಹರಿಸಿದಳು. ಮೈಸೂರು ಎಂಬ ಹೆಸರು ಕೂಡ ಮಹಿಷಾಸುರನ ಊರು ಎಂಬುದರಿಂದಲೇ ಬಂದಿದೆ. ಈ ಎರಡೂ ಘಟನೆಗಳು ಸಾರುವ ಒಂದೇ ಸತ್ಯ, ಎಷ್ಟೇ ಬಲಿಷ್ಠವಾಗಿದ್ದರೂ ಕೆಟ್ಟ ಶಕ್ತಿಗೆ ಅಂತಿಮವಾಗಿ ಸೋಲು ನಿಶ್ಚಿತ.
ಕರ್ನಾಟಕದಲ್ಲಿ ದಸರಾ ಕೇವಲ ಹಬ್ಬವಲ್ಲ, ಅದು ನಾಡಹಬ್ಬ. ಅದರಲ್ಲೂ ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ ಆರಂಭವಾಗಿ ಮೈಸೂರು ಒಡೆಯರ ಸಂಸ್ಥಾನದಿಂದ ಮುಂದುವರೆದುಕೊಂಡು ಬಂದಿರುವ ವೈಭವಕ್ಕೆ ಸಾಟಿಯೇ ಇಲ್ಲ. ವಿಜಯದಶಮಿಯ ಹಿಂದಿನ ದಿನ ನಮ್ಮ ಹಿರಿಯರು ತಮ್ಮ ಜೀವನಕ್ಕೆ ಆಧಾರವಾದ ಉಪಕರಣಗಳನ್ನು ಪೂಜಿಸುತ್ತಿದ್ದರು. ರೈತನು ನೇಗಿಲನನ್ನು, ಕುಂಬಾರನು ಚಕ್ರವನ್ನು, ಸೈನಿಕನು ಶಸ್ತ್ರವನ್ನು, ಹೀಗೆ ಪ್ರತಿಯೊಬ್ಬರೂ ತಮ್ಮ ವೃತ್ತಿಯ ಉಪಕರಣಗಳನ್ನು ದೈವಿಕ ಭಾವದಿಂದ ಪೂಜಿಸುತ್ತಿದ್ದರು. ಇದು ಮಾಡುವ ಕೆಲಸವೇ ದೈವ, ಬಳಸುವ ಉಪಕರಣಗಳೇ ದೇವರ ಸಮಾನ ಎಂಬ ಶ್ರೇಷ್ಠ ತತ್ವವನ್ನು ಸಾರುತ್ತದೆ. ದಶಮಿಯ ದಿನದಂದು ನಡೆಯುವ ಜಂಬೂ ಸವಾರಿ ಕಣ್ಣಿಗೆ ಹಬ್ಬ. ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾದ ತಾಯಿ ಚಾಮುಂಡೇಶ್ವರಿಯ ವಿಗ್ರಹವನ್ನು ಹೊತ್ತು ಆನೆಯ ಗಂಭೀರ ನಡಿಗೆ, ಕಲಾತಂಡಗಳ ಪ್ರದರ್ಶನ, ಲಕ್ಷಾಂತರ ಜನರ ಜಯಘೋಷ, ಇದು ಕೇವಲ ಮೆರವಣಿಗೆ ಅಲ್ಲ, ಅದು ಶಕ್ತಿಯ ವಿಜಯೋತ್ಸವ. ಇಂದಿನ ಸಂಜೆ ಕರ್ನಾಟಕದಾದ್ಯಂತ ಬನ್ನಿ ಮರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಮಹಾಭಾರತದಲ್ಲಿ ಪಾಂಡವರು ತಮ್ಮ ಒಂದು ವರ್ಷದ ಅಜ್ಞಾತವಾಸದ ಸಮಯದಲ್ಲಿ ತಮ್ಮ ದಿವ್ಯಾಸ್ತ್ರಗಳನ್ನು ಇದೇ ಶಮಿ ವೃಕ್ಷದಲ್ಲಿ, ಅಂದರೆ ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದರು. ಅಜ್ಞಾತವಾಸ ಮುಗಿದ ನಂತರ ಅವರು ಮರಕ್ಕೆ ಪೂಜೆ ಸಲ್ಲಿಸಿ ಅಸ್ತ್ರಗಳನ್ನು ಮರಳಿ ಪಡೆದು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ವಿರುದ್ಧ ಮಹಾವಿಜಯವನ್ನು ಸಾಧಿಸಿದರು. ಅಂದಿನಿಂದ ಬನ್ನಿ ಮರವು ವಿಜಯದ ಸಂಕೇತವಾಗಿದೆ. ಬನ್ನಿ ಕೊಟ್ಟು ಬಂಗಾರದಂಗಿರಿ ಎಂದು ಹೇಳಿ ಬನ್ನಿ ಎಲೆಗಳನ್ನು ಚಿನ್ನದಂತೆ ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ಸಂಪ್ರದಾಯದ ಹಿಂದಿನ ಆಧ್ಯಾತ್ಮಿಕ ಸತ್ಯವೇನೆಂದರೆ, ನಮ್ಮ ಸಂಬಂಧಗಳು ಬಂಗಾರದಂತೆ ಶುದ್ಧವಾಗಿರಲಿ, ನಮ್ಮ ಜೀವನದಲ್ಲಿ ವಿಜಯ ಮತ್ತು ಸಮೃದ್ಧಿ ತುಂಬಿರಲಿ ಎಂಬುದು ಇದರ ಅರ್ಥ. ಇಂದಿನ ದಿನ ರಾಜ್ಯದ ಎಲ್ಲ ದೇವಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಅಲಂಕಾರ ಮತ್ತು ಹೋಮ ಹವನಗಳು ನಡೆಯುತ್ತವೆ. ಮೈಸೂರಿನ ಚಾಮುಂಡಿ ಬೆಟ್ಟ, ಶೃಂಗೇರಿಯ ಶಾರದಾಂಬೆ, ಕೊಲ್ಲೂರು ಮಹಾಮೂಕಾಂಬಿಕೆ ಸನ್ನಿಧಿಗಳಲ್ಲಿ ಲಕ್ಷಾಂತರ ಭಕ್ತರು ಸೇರಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ದಸರಾ ಹಬ್ಬದಂದು ಕರ್ನಾಟಕದ ಮನೆಗಳಲ್ಲಿ, ವಿಶೇಷವಾಗಿ ಮಠಗಳಲ್ಲಿ ಹಯಗ್ರೀವ ಎಂಬ ಸಿಹಿ ಪ್ರಸಾದವನ್ನು ಮಾಡಲಾಗುತ್ತದೆ. ಕಡಲೆಬೇಳೆ, ಬೆಲ್ಲ, ಕೊಬ್ಬರಿ, ಗಸಗಸೆ ಮತ್ತು ಒಣ ಹಣ್ಣುಗಳನ್ನು ಬಳಸಿ ತುಪ್ಪದಲ್ಲಿ ತಯಾರಿಸುವ ಈ ಖಾದ್ಯವು ಅತ್ಯಂತ ರುಚಿಕರ ಹಾಗೂ ಪೌಷ್ಟಿಕ. ಇದರ ಜೊತೆಗೆ ಬೊಬ್ಬಟ್ಟು, ಚಿತ್ರಾನ್ನ, ಪಾಯಸ ಮತ್ತು ವಡೆಗಳನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಲಾಗುತ್ತದೆ. ಅಪರಾಜಿತ ಪೂಜೆಯ ರಹಸ್ಯ ಬಗ್ಗೆ ತಿಳಿದುಕೊಳ್ಳೋಣ. ಅಪರಾಜಿತ ಎಂದರೆ ಯಾರಿಂದಲೂ ಸೋಲಿಸಲಾಗದವಳು ಎಂದರ್ಥ. ಈಕೆ ದುರ್ಗಾದೇವಿಯ ಮತ್ತೊಂದು ಅತ್ಯುಗ್ರ ರೂಪ. ವಿಜಯದಶಮಿಯ ದಿನ ಸಂಧ್ಯಾಕಾಲದಲ್ಲಿ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಿ ಓಂ ಅಪರಾಜಿತಾಯೇ ನಮಃ ಎಂದು ಜಪಿಸಿ ಶಮಿ ವೃಕ್ಷದ ಎಲೆಗಳಿಂದ ದೇವಿಯನ್ನು ಪೂಜಿಸಿದರೆ ಜೀವನದ ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಸ್ಪರ್ಧೆಯಲ್ಲಿ ಅಥವಾ ಶತ್ರುಗಳ ವಿರುದ್ಧ ಸೋಲು ಎಂದಿಗೂ ಉಂಟಾಗುವುದಿಲ್ಲ ಎಂಬುದು ಶಾಸ್ತ್ರಗಳ ದೃಢ ನಂಬಿಕೆ. ಹಿಂದಿನ ಕಾಲದಲ್ಲಿ ರಾಜರುಗಳು ಮತ್ತು ಸೈನಿಕರು ವಿಜಯದಶಮಿಯ ದಿನ ತಮ್ಮ ರಾಜ್ಯದ ಗಡಿಯನ್ನು ದಾಟಿ ಹೋಗಿ ಬರುತ್ತಿದ್ದರು. ಇದು ತಮ್ಮ ಸಾಮ್ರಾಜ್ಯದ ವಿಸ್ತರಣೆ ಮತ್ತು ಹೊಸ ವಿಜಯಗಳಿಗೆ ನಾಂದಿ ಹಾಡುವ ಸಂಕೇತವಾಗಿತ್ತು. ಆಧ್ಯಾತ್ಮಿಕವಾಗಿ ಇದು ನಮ್ಮ ಮಿತಿಗಳನ್ನು ಮೀರಿ ಹೊಸ ಸಾಧನೆಗಳನ್ನು ಮಾಡಲು ಬೇಕಾದ ಸಂಕಲ್ಪವನ್ನು ತೊಡುವುದನ್ನು ಪ್ರತಿನಿಧಿಸುತ್ತದೆ.
ಇಂದಿನ ದಿನ ಪಾಲಿಸಲೇಬೇಕಾದ ಶಕ್ತಿಶಾಲಿ ಮತ್ತು ಪರಿಣಾಮಕಾರಿ ಪರಿಹಾರಗಳನ್ನು ನೋಡೋಣ. ಸರ್ವಶತ್ರುನಾಶ ಮತ್ತು ಕಾರ್ಯಸಿದ್ಧಿಗಾಗಿ ಇಂದಿನ ದಿನ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಹತ್ತಿರದ ಬನ್ನಿ ಮರದ ಬಳಿ ಹೋಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿ. ಮೇಲೆ ತಿಳಿಸಿರುವ ಮಂತ್ರವನ್ನು ಹನ್ನೊಂದು ಬಾರಿ ಸ್ಪಷ್ಟವಾಗಿ ಉಚ್ಚರಿಸಿ. ಶಮಿ ಶಮಿಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಇದರ ಅರ್ಥ, ಶಮಿ ವೃಕ್ಷವೇ, ನೀನು ಪಾಪಗಳನ್ನು ನಾಶ ಮಾಡುವವಳು, ಶತ್ರುಗಳನ್ನು ವಿನಾಶ ಮಾಡುವವಳು, ಅರ್ಜುನನ ಬಿಲ್ಲನ್ನು ಧರಿಸಿದವಳು ಮತ್ತು ಶ್ರೀರಾಮನಿಗೆ ಪ್ರಿಯವಾದವಳು. ಮರಕ್ಕೆ ನಮಸ್ಕರಿಸಿ ನಿಮ್ಮ ಶತ್ರುಗಳ ಬಾಧೆ ನಿವಾರಣೆಯಾಗಲಿ ಮತ್ತು ಕೈಗೊಂಡ ಕಾರ್ಯದಲ್ಲಿ ವಿಜಯ ಸಿಗಲಿ ಎಂದು ಪ್ರಾರ್ಥಿಸಿ. ಮರದಿಂದ ಏಳು ಎಲೆಗಳನ್ನು ತೆಗೆದುಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಿಮ್ಮ ಪರ್ಸ್, ತಿಜೋರಿ ಅಥವಾ ವ್ಯಾಪಾರದ ಸ್ಥಳದಲ್ಲಿ ಇಡಿ. ಇದು ಒಂದು ವರ್ಷದವರೆಗೆ ನಿಮ್ಮ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ಮನೆಯಲ್ಲಿ ಧನಧಾನ್ಯ ಮತ್ತು ಐಶ್ವರ್ಯ ವೃದ್ಧಿಗಾಗಿ ಇಂದಿನ ದಿನ ವಿಜಯ ಮುಹೂರ್ತದಲ್ಲಿ ಮಧ್ಯಾಹ್ನ ಎರಡು ಒಂಬತ್ತರಿಂದ ಎರಡು ಐವತ್ತರ ಒಳಗೆ ಈ ಪರಿಹಾರವನ್ನು ಮಾಡಬೇಕು. ಒಂದು ಜಟಾ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದನ್ನು ಗಂಗಾಜಲ ಅಥವಾ ಶುದ್ಧ ನೀರಿನಿಂದ ತೊಳೆದು ನಿಮ್ಮ ಪೂಜಾ ಮಂದಿರದಲ್ಲಿಡಿ. ಅದರ ಮೇಲೆ ಕುಂಕುಮದಿಂದ ಸ್ವಸ್ತಿಕ ಚಿಹ್ನೆಯನ್ನು ಬರೆಯಿರಿ. ಅಕ್ಷತೆ, ಹೂವು ಮತ್ತು ಒಂದು ರೂಪಾಯಿ ನಾಣ್ಯವನ್ನು ಇಟ್ಟು ಅದರಲ್ಲಿ ಪೂಜಿಸಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ನಂತರ ಆ ತೆಂಗಿನಕಾಯಿಯನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಒಳಭಾಗದಲ್ಲಿ ಮೇಲೆ ಕಟ್ಟಿ. ಇದರಿಂದ ಮನೆಗೆ ಬರುವ ನಕಾರಾತ್ಮಕ ಶಕ್ತಿಗಳು ತಡೆಯಲಾಗುತ್ತೆ, ಸಕಾರಾತ್ಮಕ ಶಕ್ತಿ ಮತ್ತು ಧನಾಗಮನವಾಗುತ್ತದೆ. ಸ್ನೇಹಿತರೆ, ಈ ವಿಜಯದಶಮಿ ಕೇವಲ ಹೊರಗಿನ ರಾವಣನ ಪ್ರತಿಕೃತಿಯನ್ನು ದಹಿಸುವುದಕ್ಕೆ ಸೀಮಿತವಾಗದಿರಲಿ. ನಮ್ಮೊಳಗೆ ಇರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಅಂತರಂಗದ ಶತ್ರುಗಳನ್ನು ಜ್ಞಾನದ ಅಗ್ನಿಯಲ್ಲಿ ಸುಟ್ಟು ನಮ್ಮ ಜೀವನವನ್ನು ಬಂಗಾರದಂತೆ ಬೆಳಗಿಸಿಕೊಳ್ಳೋಣ. ಈ ದಿವ್ಯ ಮತ್ತು ಶಕ್ತಿಶಾಲಿ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೂ ಈ ಜ್ಞಾನವನ್ನು ಹಂಚಿಕೊಳ್ಳಿ. ತಾಯಿ ಜಗನ್ಮಾತೆಯ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.